ಇನ್ನು ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಲೇಬೇಕು. ಆರೋಪಿ ಚಿನ್ನಯ್ಯನ್ನ ಇವತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುತ್ತೆ. ಸ್ವಇಚ್ಛಾ ಹೇಳಿಕೆಯನ್ನು ಕೊಡ್ತಾನೆ, ಅದೇ ಇಂಪಾರ್ಟೆಂಟ್. ಇವತ್ತು ಏನು ಹೇಳಿಕೆ ಕೊಡ್ತಾನೆ, ಯಾರ ಮೇಲೆ ಹೇಳಿಕೆ ಕೊಡ್ತಾನೆ, B N S S one eighty three ಅಡಿನಲ್ಲಿ ಇವತ್ತು ಅವನ ಸ್ಟೇಟ್ಮೆಂಟನ್ನು ದಾಖಲಿಸಿಕೊಳ್ಳಲಾಗುತ್ತೆ. ನ್ಯಾಯಾಧೀಶರ ಎದುರು ಕೊಡುವಂಥ ಸ್ಟೇಟ್ಮೆಂಟ್, ರೆಕಾರ್ಡ್ ಆಗುವಂಥ ಸ್ಟೇಟ್ಮೆಂಟ್, ವೆರಿ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಇದು ಹಾಜರಾಗ್ತಾನೆ. ಯಾಕಂದರೆ ಶಿವಮೊಗ್ಗ ಜೈಲಿನಿಂದ ಆತನನ್ನು ಅಲ್ಲಿ ಕರ್ಕೊಂಬರ್ಬೇಕು ಬೆಳ್ತಂಗಡಿ ತನಕ. ಇನ್ನೂ ಕೆಲವೊಂದು ವಿಚಾರಗಳು ಬಾಕಿ ಇರೋದ್ರಿಂದ ಈ ಹೇಳಿಕೆ ವೆರಿ ಇಂಪಾರ್ಟೆಂಟ್. ಹಾಗಾಗಿನೇ ಇವತ್ತು ಆತ ಕೊಡುವಂಥ ಸ್ಟೇಟ್ಮೆಂಟ್ಗಳು ಯಾರ್ಯಾರ ಬುಡಕ್ಕೆ ತಂದಿಡುತ್ತೆ, ಯಾರ್ಯಾರ ಕುತ್ತಿಗೆಗೆ ತಂದಿಡುತ್ತೆ ನೋಡಬೇಕು. ಯಾಕಂದರೆ ಈ ಬಳಸಿಕೊಳ್ಳುವಂಥ ಸಂದರ್ಭದಲ್ಲಿ, ಹೇಳಿಸುವಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸುಲಭ. ಇದೊಂಥರ ಏನು ಅಂತಂದರೆ ಈ ದಾರಗಳ ಕಗ್ಗಂಟಾದಂಗೆ. ದಾರ ಬಿಡಿಸೋ ಸಂದರ್ಭದಲ್ಲಿ ಅದು ನೀವು ಎಷ್ಟು ಬಿಡಿಸೋಕೆ ಹೋಗ್ತೀರೋ ಅಷ್ಟು ಗಂಟಾಗುತ್ತೆ, ಕೊನೆ ಕಗ್ಗಂಟಾಗುತ್ತೆ. ಬನ್ನಿ, ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿರಾಜ್, ಬಹಳ ಗಮನಿಸಬೇಕಾದಂಥ ಸಂಗತಿ ಇವತ್ತು ಚಿನ್ನಯ್ಯ ನ್ಯಾಯಾಲಯಕ್ಕೆ ಹಾಜರಾಗುವಂಥದ್ದು, ಜೊತೆಗೆ ಆತ ಕೊಡುವಂಥ ಸ್ವಇಚ್ಛಾ ಹೇಳಿಕೆ, ವೆರಿ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಏನಾಗ್ಬೋದು ಅನ್ನುವಂಥದ್ದು. ಪೃಥ್ವಿ.
ಖಂಡಿತ ರಂಗನಾಥ್, ಇವತ್ತು ಆ ಚಿನ್ನಯ್ಯನನ್ನ ಶಿವಮೊಗ್ಗ ಜೈಲಿನಿಂದ ಬೆಳ್ತಂಗಡಿ ಕೋರ್ಟ್ಗೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಸ್ವಇಚ್ಛಾ ಹೇಳಿಕೆ ಅಂದ್ರೆ B N N B N S one eighty three act ಅಡಿಯಲ್ಲಿ ಏನು ಸ್ವಇಚ್ಛಾ ಹೇಳಿಕೆಯನ್ನ ಅಲ್ಲಿ ದಾಖಲಿಸುವಂಥದ್ದು, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ಕಳೆದ ಒಂದು ವಾರದ ಹಿಂದೆ ಆತನನ್ನ ಕರೆಸಿದಂಥ ಸಂದರ್ಭದಲ್ಲಿ ಅದು ಹೇಳಿಕೆ ಕಂಪ್ಲೀಟ್ ಆಗಿರಲಿಲ್ಲ. ಇವತ್ತು ಅದನ್ನ ಕಂಪ್ಲೀಟ್ ಮಾಡ್ತಾರೆ. ಇಲ್ಲಿ ಪ್ರಮುಖವಾಗಿ ಆ ಹೇಳಿಕೆ ಯಾಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಈಗ ಚಿನ್ನಯ್ಯ ಎರಡು ವರ್ಷ ನನ್ನ ಹೇಳಿರುವಂಥದ್ದು, ಒಂದು ಆರಂಭಿಕ ಹಂತದಲ್ಲಿ Mahesh Shetty Thimarodi ಜೊತೆ ಸೇರ್ಕೊಂಡು ಅಲ್ಲಿ ಏನೇನಾಯಿತು, ಧರ್ಮಸ್ಥಳದ ವಿಚಾರದಲ್ಲಿ ಏನೇನಾಯಿತು ಅನ್ನೋದನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿದ್ದ. ಸೊ ಅದಕ್ಕೆ ಸಂಪೂರ್ಣವಾಗಿ ತದ್ವಿರುದ್ಧವಾಗಿ ಎಸ್ ಐ ಟಿಗೆ ಹೇಳಿದ್ದಂಥದ್ದು. ಸೊ ಆತನ ಹೇಳಿಕೆ ಎರಡಿದೆ. ಸೊ ಅದರಿಂದಾಗಿ ಆತನ ಆ ಎರಡು ಹೇಳಿಕೆಗಳಲ್ಲಿ ಸರಿಯಾದದ್ದು ಯಾವುದು ಅಂತ ಹೇಳಿ ಇವತ್ತು ಅದನ್ನ ಜಡ್ಜ್ ಆತನ ಸ್ವಇಚ್ಛೆಗೆ ಬಿಡ್ತಾರೆ. ಸ್ವಇಚ್ಛಾ ಹೇಳಿಕೆಯನ್ನು ಆತ ಏನ್ ಬೇಕಾದ್ರೂ ಕೊಡ್ಬೋದು. ಅಂದ್ರೆ ಆರಂಭಿಕ ಹಂತದಲ್ಲಿ ಬಂದು ಹೇಳಿದ್ದು ಆತ ಹೇಳಿದ್ದೆ ನಿಜವ, ಇಲ್ಲ ಅಂತ ಹೇಳಿದ್ರೆ ಎಸ್ ಐ ಟಿ ಮುಂದೆ ಹೇಳಿದ್ದು ನಿಜವ. ಈ ಎರಡು ಆ ಹೇಳಿಕೆಗಳಲ್ಲಿ ನಿನ್ನ ಹೇಳಿಕೆ ಪರ್ಟಿಕ್ಯುಲರ್ ಆಗಿ ಯಾವುದು ಯಾವ ಅದನ್ನ ಫೈನಲ್ ಆಗಿ ಹೇಳಿ ಹೇಳಿ ಹೇಳಬೇಕಾಗಿರುತ್ತೆ. ಸೊ ಅದರ ಮೇಲೆ ಇವತ್ತು ಸಾಕಷ್ಟು ಜನರ ಭವಿಷ್ಯ ನಿರ್ಧಾರ ಆಗುತ್ತೆ. ಯಾಕೆಂತ ಹೇಳಿದ್ರೆ ಆತ ಏನು ಮೊನ್ನೆ ಕೊಟ್ಟಂತ ಮೊನ್ನೆ ಜಡ್ಜ್ ಮುಂದೆ ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಎಸ್ ಐ ಟಿಯಲ್ಲಿ ಏನು ಹೇಳಿಕೆ ಕೊಟ್ಟಿದ್ದ ಅದನ್ನೇ ಆಲ್ಮೋಸ್ಟ್ ಕೊಟ್ಟಿದ್ದಾನೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಇವತ್ತು ಕೂಡ ಅದನ್ನೇ ಕೊಡುವಂತಹ ಸಾಧ್ಯತೆಗಳಿದೆ. ಯಾಕೆಂತ ಹೇಳಿದ್ರೆ ಈಗ ಎಸ್ ಐ ಟಿ ಕಂಪ್ಲೀಟ್ ಆಗಿ ತನಿಖೆಯನ್ನ ಮಾಡಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಎವಿಡೆನ್ಸ್ಗಳನ್ನು ಕೂಡ ಕಲೆ ಹಾಕಿರುವಂಥದ್ದು. ಆತ ಜಡ್ಜ್ ಮುಂದೆ ಕೂಡ ಅದನ್ನೇ ಹೇಳುವಂತಹ ಸಾಧ್ಯತೆಗಳಿದೆ. ಆತ ಸಾಕಷ್ಟು ಜನರನ್ನ ಹೆಸರನ್ನ ಹೇಳ್ಬೋದು. ಸೊ ಅವ್ರನ್ನೆಲ್ಲವ್ರನ್ನೂ ಹೆಸರನ್ನ ಹೇಳಿದ್ರೆ ಸೊ ಇಲ್ಲಿ ಆತನ ಹಿಂದೆ ಇರುವಂತವ್ರು ಮತ್ತೆ ಯೂಟ್ಯೂಬರ್ಸ್ ಇವ್ರಿಗೂ ಇವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕೂಡ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆಗಳಿದೆ. ಇವತ್ತು ಸುಮಾ ಸುಮಾರು ಒಂದು ಹನ್ನೆರಡು ಗಂಟೆ ಸುಮಾರಿಗೆ ಇವತ್ತು ಇಲ್ಲಿಗೆ ಬರ್ತಾರೆ, ಕರ್ಕೊಂಡು ಬರ್ತಾರೆ. ಆತನ ಆತನನ್ನ ಈಗ ಜಡ್ಜ್ ಮುಂದೆ ಎದುರು ಪ ಎದುರು ಹಾಜರುಪಡಿಸ್ತಾರೆ. ಅಲ್ಲಿ ಸ್ವಇಚ್ಛಾ ಹೇಳಿಕೆಯನ್ನ ರೆಕಾರ್ಡ್ ಮಾಡಲಾಗುತ್ತೆ. ಈತ ಹೇಳುವಂಥದ್ದೆಲ್ಲವೂ ಕೂಡ ಆಡಿಯೋ ವಿಡಿಯೋ ರೆಕಾರ್ಡ್ ಆಗುತ್ತೆ. ಸೊ ಅದು ಮುಂದಿನ ತನಿಖೆಗೂ ಕೂಡ ಸಾಕಷ್ಟು ಉಪಯೋಗಕಾರಿಯಾಗುತ್ತೆ. ಈ ಒಂದು ಹೇಳಿಕೆಯ ಮೇಲೆ ಕೂಡ ಮುಂದಿನ ಆ ತನಿಖೆ ಕೂಡ ನಿಂತಿರುವಂಥದ್ದು, ಮುಂದಿನ ಕೋರ್ಟ್ ಕಲಾಪಗಳು ಕೂಡ ಇದ್ರ ಮೇಲೆ ನಡೆಯುತ್ತೆ. ಸೊ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಆತ ಯಾರ್ಯಾರ ಹೆಸರನ್ನ ಹೇಳ್ತಾನೆ, ಆತ ಆರಂಭಿಕ ಹಂತದಲ್ಲಿ ಹೇಳಿಕೆಯನ್ನ ಹೇಳಿದ್ದೇ ನಿಜ ಅಂತ ಹೇಳ್ತಾನ, ಇಲ್ಲ ಎಸ್ ಐ ಟಿ ಮುಂದೆ ಹೇಳಿದ್ದು ನಿಜ ಅಂತ ಹೇಳ್ತಾನ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.